ಇದು ನಿಮಗೆ ತ್ರೀ ಬಿ ಎಚ್ ಕೆ ಮನೆ ಬರುತ್ತೆ. ಇದು ಇದು ನಿಮಗೆ ಫಸ್ಟ್ ಫ್ಲೋರಲ್ಲಿ ಬರುತ್ತೆ. ಫಸ್ಟ್ ಫ್ಲೋರು ಇದು ಈಸ್ಟ್ ಫೇಸು. ನಿಮಗೆ ಸಪ್ರೇಟ್ ಗೇಟ್ ಇದೆ, ಇದಕ್ಕೆ ಅಂತಲೇ ಸಪ್ರೇಟ್ ಗೇಟ್ ಇದೆ. ಮೆಟ್ಲುಗಳು ಕೂಡ ಇದೆ ಇದಕ್ಕೆ ಸಪ್ರೇಟಾಗಿ, ಗೇಟು ಮತ್ತು ಮೆಟ್ಲು ಇದೆ ಸಪ್ರೇಟಾಗಿ. ಇದು ತ್ರೀ ಬಿ ಎಚ್ ಕೆ. ನಿಮಗೆ ಇದು ಏನಾಗುತ್ತೆ ಅಂತಂದರೆ ಇನ್ಕ್ಲೂಡಿಂಗ್ ಸೋಫಾ ಕೂಡ ಓನರು ಪ್ರೊವೈಡ್ ಮಾಡ್ತಾಯಿದ್ದಾರೆ. ನೀವು ಸೋಫಾ ಕೂಡ ಇಟ್ಕೋಬೋದು. ಇದು ಒಂದು ಕಾಮನ್ ವಾರ್ಡ್ರೋಬ್ ಇದೆ ಹಾಲಲ್ಲಿ. ಮತ್ತು ಒಂದು ರೂಮ್ ಇದೆ. ಇದು ಫಸ್ಟ್ ರೂಮ್ ಇದು. ಇದಕ್ಕೆ ಒಂದು ಬಾಲ್ಕನಿ ಬರುತ್ತೆ ಸೈಡಲ್ಲಿ. ಬಾಲ್ಕನಿಲಿ ನಿಮಗೆ ಬಟ್ಟೆ ಒಣಗಾಕೊಳ್ಳೋದಕ್ಕೆ ಅಂತಲೇ ತಂತಿ ಕೂಡ ಕಟ್ಟಿದ್ದಾರೆ ಮೇಲೆ. ನೀವು ಬಟ್ಟೆ ಏನಾದರೂ ಒಣಗಾಕಬೇಕು ಅಂತಂದರೆ ಇಲ್ಲೇ ಒಣಗಾಕ್ಬೋದು, ಮೇಲ್ಗಡೆ ಹತ್ತುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಮತ್ತು ಹಾಗೆ ಹಾಲ್ಗೆ ವಾಪಸ್ ಬಂದಾಗ ತುಂಬ ಸ್ಪೇಸಿಯಸ್ ಆಗಿದೆ ಹಾಲು, ತುಂಬ ದೊಡ್ಡದಾಗಿದೆ, ಸ್ಪೇಸಿಯಸ್ ಆಗಿದೆ. ಮತ್ತು ಹಾಗೆ ಮುಂದೆ ಲೆಫ್ಟ್ ಸೈಡಲ್ಲಿ ಒಂದು ಕಿಚನ್ ಬರುತ್ತೆ ನಿಮಗೆ. ಚಿಮಣಿ ಕೂಡ ಇದಕ್ಕೆ ಇನ್ಕ್ಲೂಡ್ ಇದೆ. ಮತ್ತು ನಿಮಗೆ ಅಡುಗೆ ಮಾಡಿದಾಗ ಆಯಿಲ್ ಐಟಮ್ ಹಾಕಬಾರ್ದು ಅಂತಲೇ ಟ್ರಾನ್ಸ್ಪರೆಂಟು ಶೀಟ್ಗಳನ್ನು ಕೂಡ ಸೈಡಲ್ಲಿ ಹಾಕ್ಸಿದ್ದಾರೆ. ಅದು ಕಾಣಿಸೋದಿಲ್ಲ ವೀಡಿಯೋದಲ್ಲಿ, ನೀವು ಅದು ಅಬ್ಸರ್ವ್ ಮಾಡಬೇಕಾಗುತ್ತೆ. ಮತ್ತು ಇದು ಒಂದು ಪೂಜಾ ರೂಮ್ ಇದೆ. ಮತ್ತು ವಾರ್ಡ್ರೋಬ್ಸು, ಇಟಾಲಿಯನ್ ಕಿಚನ್ನು ಎಲ್ಲ ಇದೆ ಸ್ಲೈಡಿಂಗಲ್ಲಿ. ಮೇಲ್ಗಡೆ ಕೂಡ ಸ್ಟೋರೇಜ್ದು ಬಾಕ್ಸ್ಗಳ ಥರ ಮಾಡಿಸಿದ್ದಾರೆ. ಮತ್ತು ಹಂಗೆ ಲೆಫ್ಟಲ್ಲಿ ಬಂದರೆ ರೈಟ್ ಸೈಡಲ್ಲಿ ಒಂದು ಹ್ಯಾಂಡ್ ವಾಷಿಂಗ್ದು ಹ್ಯಾಂಡ್ ವಾಷಿಂಗ್ ಕೂಡ ಇದೆ. ಮತ್ತು ಎಂಡಿಂಗಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಇದೆ. ಮತ್ತು ಮೇಲ್ಗಡೆ ಕೂಡ ಒಂದು ಸ್ವಲ್ಪ ಸ್ಟೋರೇಜ್ ಬಾಕ್ಸ್ ಇದೆ. ಮತ್ತು ಇದು ನಿಮಗೆ ಕಾಮನ್ ವೆಸ್ಟರ್ನ್ ಟಾಯ್ಲೆಟ್ ಬರುತ್ತೆ. ಕಾಮನ್ ವೆಸ್ಟರ್ನ್ ಟಾಯ್ಲೆಟಲ್ಲಿ ಇದಕ್ಕೆ ಗೀಸರ್ ಕೂಡ ಇನ್ಕ್ಲೂಡಿಂಗ್ ಫಿಟ್ಟಿಂಗ್ಸ್ ಕೂಡ ಅವರೇ ಮಾಡಿದ್ದಾರೆ. ಮತ್ತು ಇದು ವೆಸ್ಟರ್ನ್ ಟಾಯ್ಲೆಟು. ಮತ್ತು ಇನ್ನೊಂದು ರೂಮು ಇದು, ಇದು ಮಾಸ್ಟರ್ ಬೆಡ್ರೂಮು. ಇದು ಕೂಡ ವಾರ್ಡ್ರೋಬ್ ಬರುತ್ತೆ. ಮತ್ತು ಇದಕ್ಕೆ ಒಂದು ವಿಂಡೋ ಫಿಕ್ಸ್ ಮಾಡಿದ್ದಾರೆ, ಅವ್ರ ಕಡೆಯಿಂದ ಒಂದು ವಿಂಡೋ ಫಿಕ್ಸ್ ಆಗಿದೆ. ಮತ್ತು ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಅಟ್ಯಾಚ್ ಬಾತ್ರೂಮ್ ಮತ್ತು ಇದಕ್ಕೂ ಕೂಡ ನಿಮಗೆ ಗೀಸರ್ ಇನ್ಕ್ಲೂಡಿಂಗ್ ಫಿಟ್ಟಿಂಗ್ ಮಾಡಿಸಿದ್ದಾರೆ. ಮತ್ತು ವಿಂಡೋ ಕೂಡ ಬಾತ್ರೂಮಲ್ಲಿ ಇನ್ಕ್ಲೂಡಿಂಗ್ ಇರುತ್ತೆ. ಪ್ಲಸ್ ಇದಕ್ಕೆ ವೆಸ್ಟರ್ನ್ ಟಾಯ್ಲೆಟ್ ಕೂಡ ಇದರಲ್ಲಿ ಇರುತ್ತೆ ಅಟ್ಯಾಚ್.
ಮತ್ತು ಇನ್ನೊಂದು ಪಕ್ಕದಲ್ಲೇ ಲಾಸ್ಟ್ ಒನ್ ಇನ್ನೊಂದು ಬೆಡ್ರೂಮ್ ಬರುತ್ತೆ ಇದು. ಇದರಲ್ಲೂ ಕೂಡ ಅಷ್ಟೇ ವಾರ್ಡ್ರೋಬು ಎಲ್ಲ ಇದೆ ಬಟ್ಟೆ ಇಟ್ಕೊಳ್ಳೋದಕ್ಕೆ. ಮತ್ತು ಇದಕ್ಕೂ ಕೂಡ ಒಂದು ವಿಂಡೋಸ್ ಇದೆ, ಡ್ರೆಸ್ಸಿಂಗ್ ಟೇಬಲ್ ಥರ. ಎಲ್ಲ ರೂಮ್ಗಳು ಅಷ್ಟೇ ನಿಮಗೆ ಸ್ಪೇಸಿಯಸ್ ಆಗಿದೆ. ಎಲ್ಲ ಬೆಡ್ರೂಮಲ್ಲೂ ಕೂಡ ನೀವು ಕಿಂಗ್ ಸೈಜ್ ಬೆಡ್ಡನ್ನು ಹಾಕ್ಬೋದು. ತುಂಬ ಸ್ಪೇಸಿಯಸ್ ಆಗಿದೆ ಎಲ್ಲ ಸ್ಪೇಸ್, ಜಾಗ ಕೂಡ ಅಷ್ಟು ತುಂಬ ಚೆನ್ನಾಗಿದೆ. ಒಳ್ಳೆ location, Vijayanagara metro five minutes ಅಷ್ಟೇ. Thank you.